ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಮಾಡಿಕೆರೆ ಗ್ರಾಮದಲ್ಲಿ ಪುರಾತನವಾದ ಶ್ರೀ ಗಣಪತಿ ಅಶ್ವತ್ಥಕಟ್ಟೆ ಜೀರ್ಣೋದ್ಧಾರ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ಬಸ್ ನಿಲ್ದಾಣವನ್ನು ಉದ್ಘಾಟಿಸಲಾಯಿತು. ಈ ವೇಳೆ ರಾಮಲಿಂಗ ದೀಕ್ಷಿತ್ ಮಾತನಾಡಿ, ಸುಮಾರು ವರ್ಷಗಳ ಹಳೆಯ ಪುರಾತನ ಅಶ್ವತ್ಥ ನಗರಕಟ್ಟೆಯ ನಾಗದೇವರ ಜೀರ್ಣೋದ್ಧಾರ ಮತ್ತು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮಾಡಿಕೆರೆ ಗ್ರಾಮಸ್ಥರ ಸಹಕಾರದಿಂದ 2 ದಿನಗಳಿಂದ ಹಮ್ಮಿಕೊಂಡಿದ್ದು, ಇಂದು ಬೆಳಗಿನ ಜಾವದಿಂದ ಮಹಾಗಣಪತಿ ಪೂಜೆ, ಗೋಪೂಜೆ, ಕಲಶ ಆರಾಧನೆ, ಮಹಾಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಬ್ರಹ್ಮ ವಿಷ್ಣು ಮಹೇಶ್ವರರ ಹೋಮ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿಯರ ಹೋಮ, ನಾಗದೇವರ ಮೂಲಮಂತ್ರ ಹೋಮ, ಸುಬ್ರಹ್ಮಣ್ಯ ಸ್ವಾಮಿ ಹೋಮ, ಲಕ್ಷ್ಮೀನರಸಿಂಹ ಸ್ವಾಮಿ ಹೋಮ, ಚೌಡೇಶ್ವರಿ ದೇವಿ ಹೋಮ, ಗಣಪತಿ ನಾಗದೇವತೆಗಳ ನೇತ್ರಾಳು ಮಿಲನ, ಪ್ರಾಣ ಪ್ರತಿಷ್ಠೆ, ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರದೊಂದಿಗೆ ಶ್ರದ್ಧಾಭಕ್ತಿಯಿಂದ ವಿವಿಧ ವಿಧಾನಗಳೊಂದಿಗೆ ಪ್ರತಿಷ್ಠಾಪನೆ ಮಾಡಲಾಯಿತು. ಅದೇ ರೀತಿಯಾಗಿ ಮಾಡಿಕೆರೆ ಗ್ರಾಮದಲ್ಲಿ ಪುರಾತನ ಕಲ್ಯಾಣಿ ಇದ್ದು ಅದನ್ನು ಸಹ ಜೀರ್ಣೋದ್ಧಾರ ಮಾಡಬೇಕಾಗಿದ್ದು ಎಲ್ಲರ ಸಹಕಾರ ಅವಶ್ಯಕತೆ ಇದ್ದು ಮತ್ತು ಶ್ರೀ ಪರಶುರಾಮ ಗೋಶಾಲೆ ಸಹ ಗ್ರಾಮದಲ್ಲಿದ್ದು ಗೋಶಾಲೆ ಅಭಿವೃದ್ಧಿಗೆ ಸಹಕಾರ ಅಗತ್ಯವಿದೆ, ದಾನಿಗಳು ಸಹಕಾರ ನೀಡಿ ಎಂದು ಮನವಿ ಮಾಡಿದರು. ಈ ವೇಳೆ ರಾಜೇಂದ್ರ ದೀಕ್ಷಿತ್, ಗಿರಿಜಮ್ಮ, ವಿಶ್ವನಾಥ್ ದೀಕ್ಷಿತ್, ಶ್ರೀ ಪರಶುರಾಮ ಗೋಶಾಲೆ ಸದಸ್ಯರು, RCB ಗೆಳೆಯರ ಬಳಗ, ಬಿಜೆಪಿ ಅರುಣ್, ಮಾಡಿಕೆರೆ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ದೇವರ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲ ಪ್ರದಕ್ಷಿಣೆ ಮಾಡಿ. ಮೂರು ಪಾಪಾನಿ ಜನ್ಮಾಂತಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣೆ ಪದೇ ಪದೇ. ಪಾಪಾಹಂ ಪಾಪಕರ್ಮಾಣ ಪಾಪಾತ್ ಪಾಪಸಂಭವ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜಗದೀಶ್ವರ, ರಕ್ಷ ರಕ್ಷ ಜನಾರ್ದನ. ಎಲ್ಲ ಗಟ್ಟಿಯಾಗಿ ಹೇಳ್ಬೇಕು ಒಂದು ಮಂತ್ರ. ಎಲ್ಲ ಹೇಳಿ. ನಮಃ ಸೂರ್ಯಾಯ, ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಪ್ರಸಾದ ತಗೊಳ್ಳಿ. ಹರ ಹರ ನಮಃ ಪಾರ್ವತಿ.
ನಿಧಾನವಾಗಿ ಪ್ರದಕ್ಷಿಣೆ ಮಾಡಬೇಕು. ಗ್ರಾಮದ ಎಲ್ಲ ಹಿರಿಯ ಮುಖಂಡರು, ಕಿರಿಯ ಮುಖಂಡರು ನಿಧಾನವಾಗಿ ಪ್ರದಕ್ಷಿಣೆ ಮಾಡಬೇಕು. ಮಹಾಮಂಗಳಾರತಿ ಆಗಿದೆ. ದಯವಿಟ್ಟು ಗ್ರಾಮದ ಎಲ್ಲ ಹಿರಿಯ ಮುಖಂಡರು, ಕಿರಿಯ ಮುಖಂಡರು ಪ್ರಸಾದ ಸ್ವೀಕರಿಸಬೇಕಾಗಿ ವಿನಂತಿ. ಎಲ್ಲ ಹಿರಿಯ ಮುಖಂಡರು ಪ್ರದಕ್ಷಿಣೆ ಮಾಡ್ಕೊಂಡು ದೇವರ ಪ್ರದಕ್ಷಿಣೆ ತೀರ್ಥ ಪ್ರಸಾದ ಆಗ್ತಾ ಇದೆ.
ಎಲ್ಲ ಗ್ರಾಮಸ್ಥರು ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸಾರ್ವಜನಿಕರ ಅನುಕೂಲವಾಗಿ ದಯವಿಟ್ಟು ಒಂದ್ 2 ನಿಮಿಷ ಇಲ್ಲಿ ಬನ್ನಿ, ದರ್ಶನ ಮಾಡ್ಕೊಂಡು ಹೂವ ಪ್ರಸಾದ ತೀರ್ಥ ತಗೊಂಡು ಇಲ್ಲಿ ಬನ್ನಿ. ಆಮೇಲೆ ಪ್ರಸಾದ ವಿನಿಯೋಗ ಆಗತ್ತೆ. ಇಲ್ಲೇ ಪ್ರಸಾದ ವಿನಿಯೋಗ. ದಯವಿಟ್ಟು ಸಹಕರಿಸಿ.
ಎಲ್ಲರೂ ತೀರ್ಥ ತಗೋಬೇಕಾಗಿ ವಿನಂತಿ. ಗ್ರಾಮದ ಎಲ್ಲ ಹಿರಿಯ ಮುಖಂಡರು, ಅಕ್ಕ ತಂಗಿಯರು ತೀರ್ಥ ಪ್ರಸಾದ ತೆಗೆದುಕೋಬೇಕಾಗಿ ವಿನಂತಿ. ದೇವರ ದರ್ಶನ ಆಗ್ತಾ ಇದೆ, ತೀರ್ಥ ಪ್ರಸಾದ ಆಗ್ತಾ ಇದೆ. ಇಲ್ಲೇ ಪಕ್ಕದಲ್ಲೇ ಪ್ರಸಾದ ಕೊಡ್ತಾ ಇದ್ದಾರೆ. ಎಲ್ಲ ಗ್ರಾಮದ ಹಿರಿಯ ಮುಖಂಡರು, ಅಕ್ಕ ತಂಗಿಯರು ಪ್ರಸಾದ ತಗೊಳ್ಳಬೇಕಾಗಿ ವಿನಂತಿ. ತೀರ್ಥ ಪ್ರಸಾದ ನೈವೇದ್ಯ. ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ತೀರ್ಥ ಪ್ರಸಾದ ಸ್ವೀಕರಿಸಬೇಕಾಗಿ ನಾಗಕಲ್ಲು ಪ್ರತಿಷ್ಠಾಪನೆ ಪೂರ್ವಾಗ್ರಹ. ದಯವಿಟ್ಟು ಎಲ್ಲ ಗ್ರಾಮದ ಭಕ್ತಾದಿಗಳಲ್ಲಿ ವಿನಂತಿ.
ಸ್ವಲ್ಪ ಹಿಂದೆ. ಹಾ, ಓಕೆ ಸರ್, ಸ್ವಲ್ಪ. ಏ ಚಿನ್ನು, వీళ్ళిద్దరిని సైడ్ పంపించిన. ಏ ಚಿನ್ನು. ಸ್ವಾಮಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರುವೇ
ಗುರವೇ ಸರ್ವಲೋಕಾನಾಂ ವಿಷದೇ ಭವರೋಗಿಣಾಂ ಹೃದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಸರ್ವ
ಸದ್ಗುರುಚರಣಾರವಿಂದಾಭ್ಯಾ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ.
ಪಿತೃಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಆಚಾರ್ಯ ನಮಃ,
ಎಲ್ಲ ನಮ್ಮ ಗ್ರಾಮಸ್ಥರಲ್ಲಿ ಮತ್ತು ಆಸ್ತಿಕ ಮಹಾಭಕ್ತ ಜನರಲ್ಲಿ ವಿನಂತಿ. ಈ ದಿನ ವಿಶೇಷವಾಗಿ
ನಾಗದೇವ
ತುಂಬ ಪುರಾತನವಾಗಿರ್ತಕ್ಕಂತಹ ಇದು ನಾಗದೇವರು. ಸುಮಾರು 300 ವರ್ಷಗಳ ಇತಿಹಾಸ ಇರತಕ್ಕಂಥ ನಾಗದೇವರನ್ನು ನಮ್ಮ ಸಹಕಾರ ಮತ್ತು ಗ್ರಾಮಸ್ಥರ ಸಹಕಾರದಿಂದ ತುಂಬ ವಿಶೇಷವಾಗಿ ಈ ನಾಗದೇವರನ್ನು ಜೀರ್ಣೋದ್ಧಾರ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆದ ಕಾರಣದಿಂದ ನಿನ್ನೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ನಿನ್ನೆ ವಿಶೇಷವಾಗಿ ಮಹಾಗಣಪತಿ ಪೂಜೆ, ಶುದ್ಧಿ ಪುಣ್ಯಾಹ ವಾಚನ, ವಾಸ್ತು ಪೂಜೆ, ವಿಶೇಷವಾಗಿರ್ತಕ್ಕಂಥ ಕಲಶಾರಾಧನೆ ಮತ್ತು ವಿಶೇಷವಾಗಿ ವಿಗ್ರಹಗಳಿಗೆ ಪಂಚಗವ್ಯ ಸ್ಥಾಪನಾ, ಪಂಚಗವ್ಯ ಅಭಿಷೇಕ, ಅದೇ ರೀತಿಯಲ್ಲಿ ದೇವರುಗಳಿಗೆ ಪ್ರಾಣ ಪ್ರತಿಷ್ಠೆ ಆಗ್ಬೋದು, ನವರತ್ನ ಸ್ಥಾಪನೆ ಆಗ್ಬೋದು, ಯಂತ್ರ ಸ್ಥಾಪನೆ ಆಗ್ಬೋದು. ಈ ಥರ ವಿಶೇಷವಾಗಿ ನಿನ್ನೆ ಪ್ರಾರಂಭ ಮಾಡಿ ಈ ದಿನ ಬೆಳಗ್ಗೆ ವಿಶೇಷವಾಗಿ ಸ್ವಾಮಿಗೆ ಪ್ರಾಣ ಪ್ರತಿಷ್ಠೆ ಕೊಟ್ಟು ವಿಶೇಷವಾಗಿರ್ತಕ್ಕಂಥ ಹೋಮಗಳೆಲ್ಲ ಮಾಡಿ, ಅದೇ ರೀತಿಯಲ್ಲಿ ಸ್ವಾಮಿಗೆ ವಿಶೇಷವಾಗಿ ನೇತ್ರೋನ್ಮಿಲನ ಅಂತೇಳ್ಬಿಟ್ಟು ಹೇಳಿ ಅದನ್ನು ಮಾಡಿ, ಅದೇ ರೀತಿಯಲ್ಲಿ ದೇವರಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಅಲಂಕಾರ ಮಾಡಿ ಮಹಾಮಂಗಳಾರತಿ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಮಾಡತಕ್ಕಂಥ ಕಾರ್ಯಕ್ರಮ ಯಾವತ್ತೂ ಮನೆಗೆ ಮಾತ್ರ ಸೀಮಿತ ಆಗುತ್ತೆ. ಇದು ಬಂದು ನಾವು ಪಬ್ಲಿಕ್ಕಲ್ಲಿ ಮಾಡಿದ್ದೀವಿ, ಗ್ರಾಮದಲ್ಲಿ ಮಾಡಿರೋದ್ರಿಂದ ಗ್ರಾಮ ಎಲ್ಲ ಚೆನ್ನಾಗಿರಬೇಕು, ವಿಶೇಷವಾಗಿ ಲೋಕ ಎಲ್ಲ ಸುಭಿಕ್ಷವಾಗಿರಬೇಕು ಅಂತ ಹೇಳ್ತಾರೆ. ಸರ್ವೇ ಜನ ಎಲ್ಲೇ ಪೂಜೆ ಮಾಡಿದ್ರು ಕೂಡ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾರೆ.
ಜನ ಸುಖಿನೋ ಭವಂತು.
ಆ ಥರ ಎಲ್ಲ ಲೋಕ ಎಲ್ಲ ಸುಭಿಕ್ಷವಾಗಿರಬೇಕು, ನಮ್ಮ ರಾಜ್ಯ ದೇಶ ಸುಭಿಕ್ಷವಾಗಿರಬೇಕು. ಅದೇ ರೀತಿಯಲ್ಲಿ ನಮಗೆ ಮುಖ್ಯವಾಗಿರ್ತಕ್ಕಂಥ ಬೆನ್ನೆಲುಬು ಯಾರಪ್ಪ ರೈತರು ಚೆನ್ನಾಗಿರಬೇಕು, ವಿಶೇಷವಾಗಿರ್ತಕ್ಕಂಥ ಆಹಾರ ಸಿಗಬೇಕು, ನಮ್ಮ ಮನಃಶಾಂತಿ ಸಿಗಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಆ ರಚೆಯನ್ನು ಸ್ಥಾಪನೆ ಮಾಡಿದ್ದೀವಿ. ನಮ್ಮ ತಂದೆ ತಾಯಿ ಆಶೀರ್ವಾದ, ತಾತ ಅಜ್ಜಿ ಆಶೀರ್ವಾದದಿಂದ, ವಿಶೇಷವಾಗಿ ಗ್ರಾಮಸ್ಥರ ಸಹಕಾರದಿಂದ ಈ ರಚೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಮಾಡಿಕೆರೆ ಗ್ರಾಮಕ್ಕೆ ಉಪಯೋಗ ಆಗಬೇಕು. ತುಂಬ ವರ್ಷಗಳಾಯಿತು ನಾವು ಹುಟ್ಟು ಬೆಳೆದಾಯಿತು. ಮುಂಚೆ ಎಲ್ಲ ನಮಗಿಲ್ಲಿ ಬಸ್ಸು ವ್ಯವಸ್ಥೆ ಇಲ್ಲ, ಒಂದು 2-3 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ವಿ ಬಸ್ಸಿಗೆ. ಈಗ ಆ ದೇವರ ಅನುಗ್ರಹ, ನಮ್ಮ ಊರಲ್ಲಿರ್ತಕ್ಕಂತಹ ಸೋಮೇಶ್ವರ ಸ್ವಾಮಿ ಅನುಗ್ರಹ, ಗ್ರಾಮದೇವತೆ ಚೌಡೇಶ್ವರ ಅನುಗ್ರಹದಿಂದ ಬಸ್ಸು ದಿನಕ್ಕೆ 3 ಸಲ ಬರ್ತಾ ಇದ್ದಾರೆ.
ಬಸ್ ಬರ್ತಾ ಇದೆ.
ಆದರೆ ಬಸ್ ಸ್ಟಾಪ್ ಇಲ್ಲ ಇಲ್ಲಿ. ಅದಕ್ಕೋಸ್ಕರವಾಗಿ ನಮ್ಮ ಪರಶುರಾಮ ಗೋಶಾಲೆ ವತಿಯಿಂದ ಹಾಗೂ ನಮ್ಮ ಮಾಡಿಕೆರೆ ಗ್ರಾಮಸ್ಥದ RCB ಗೆಳೆಯರ ಬಳಗದಿಂದ ಒಂದು ಚಿಕ್ಕದಾಗಿ ಈಗ ಬಸ್ಸು ಸ್ಟಾಪ್ ಉದ್ಘಾಟನೆ ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಕಾರ್ಯಗಳೆಲ್ಲ ನಡೀಬೇಕು.
ಮಾಡಿಕೆರೆ ಅಭಿವೃದ್ಧಿ
ಅಲ್ಲಿ ಮುಂದೆ ತುಂಬ ಮುಖ್ಯವಾಗಿ ಕಲ್ಯಾಣಿ ಇದೆ, ತುಂಬ ಪುರಾತನವಾಗಿರ್ತಕ್ಕಂಥದ್ದು. ಈ ರಚ್ಚೆ ಯಾವ ರೀತಿ ಪುರಾತನವಾಗಿದೋ ಅದಕ್ಕಿಂತ ಹಳೆಯದು ಕಲ್ಯಾಣಿ ಇದೆ. ಎಲ್ಲೇ ಪೂಜೆ ಮಾಡಿದ್ರೂ ಕಲ್ಯಾಣಿ ಅಂದರೆ ಗಂಗೆ ಪೂಜೆ ತುಂಬ ಮುಖ್ಯ.
ಎಲ್ಲೇ ಪೂಜೆ ಮಾಡಿದ್ರು ಗಂಗೆ ಪೂಜೆ, ಗೋಪೂಜೆ ಅಂತ ಹೇಳ್ತಾರೆ. ಗಂಗೆ ಪೂಜೆ ಮಾಡಬೇಕು ಅಂದರೆ ಕಲ್ಯಾಣ ಇರಲೇಬೇಕು. ಅದಕ್ಕೋಸ್ಕರವಾಗಿ ಹಿರಿಯರೆಲ್ಲ ಅಲ್ಲಿ ರೆಡಿ ಮಾಡಿದ್ರು. ಅದು ಈಗ ಅನುಕೂಲ ಆಗಿಲ್ಲ, ಶಿಥಿಲಾವಸ್ಥೆಯಲ್ಲಿ ಇದೆ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮಾಡಿಕೆರೆ ಗ್ರಾಮಸ್ಥರು ಪ್ರತಿಯೊಬ್ಬರು ಸಹಕಾರ ನೀಡಿದ್ರೆ ಇದೆಲ್ಲ ಮತ್ತೆ ರೆಡಿ ಮಾಡ್ಬೋದು. ಮತ್ತು ವಿಶೇಷವಾಗಿ ನಮ್ಮದು ಮುಖ್ಯವಾಗಿರ್ತಕ್ಕ ಧ್ಯೇಯ ಏನಪ್ಪ ಅಂದರೆ, ನಮ್ಮದು ಚಿಕ್ಕದಾಗೊಂದು ಪರಶುರಾಮ ಗೋಶಾಲೆ ಅಂತ ಸ್ಥಾಪನೆ ಮಾಡಿದ್ದೀವಿ. ಆ ಗೋಶಾಲೆ ಸರಿಸುಮಾರು 1-2 ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಈಗ ಒಂದು 25 ಹಸುಗಳಿದೆ. ಅಲ್ಲಿರ್ತಕ್ಕಂಥ ಹಸುಗಳೆಲ್ಲ ಪ್ರತಿಯೊಂದು ನಾಟಿ ಹಸುಗಳು, ಸೀಮೆ ಹಸುಗಳೆಲ್ಲ. ಸೀಮೆ ಹಸುಗಳು ಬಂದು 10 ಲೀಟ್ರ್ ಹಾಲು ಕೊಡುತ್ತೆ, ಅದ್ರ ಉಪಯೋಗ ಇಲ್ಲ. ನಾಟಿ ಹಸುಗಳು ಬಂದು 1 ಲೀಟ್ರ್ ಕೊಟ್ಟರು ಕೂಡ ಅದು ವಿಶೇಷ ಫಲ ಸಿಗುತ್ತೆ. ನಾಟಿ ಹಸುಗಳು ನಮ್ಮ ಪುರಾತನವಾಗಿರ್ತಕ್ಕಂಥ ಹಸುಗಳು ನಾಟಿ ಹಸುಗಳೇ. ಅದಕ್ಕೆ ಗಾವೋ ವಿಶ್ವಸ್ಯ ಮಾತರಹ ಅಂತ ಹೇಳ್ತಾರೆ. ಅಂದರೆ ಏನಪ್ಪ ಗಾವೋ ವಿಶ್ವಸ್ಯ ಮಾತರಹ ಅಂದರೆ ಅರ್ಥ, ವಿಶ್ವಕ್ಕೆಲ್ಲ ತಾಯಿ ಯಾರಪ್ಪ ಅಂದರೆ ಹಸು. ಪ್ರತಿಯೊಬ್ಬರು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಅಂತ ಕೇಳ್ತೀರಾ, ಕಾಫಿ ಎಲ್ಲಿಂದ ಬರುತ್ತೆ?
ಹಾಲಿದ್ರೆ ಬರುತ್ತೆ.
ಹಾಲಿದ್ರೆ ಬರುತ್ತೆ. ಅಂದರೆ ಕ್ಷೀರ ಅಂತ ಹೇಳ್ತಾರೆ, ಲಕ್ಷ್ಮಿ. ಆ ಥರ ನಮ್ಮ ಮುಂಚೆ ಇರತಕ್ಕಂಥ ಹಸುಗಳನ್ನು ನಾವು ಸಂರಕ್ಷಣೆ ಮಾಡಿದಾಗ ಮಾತ್ರ ಆರೋಗ್ಯ ಪ್ರತಿಯೊಬ್ಬರಿಗೂ, ರೈತರಿಗಾಗ್ಬೋದು, ಆರೋಗ್ಯ ಚೆನ್ನಾಗಿರಬೇಕು. ವ್ಯವಸಾಯ ತುಂಬ ಮುಖ್ಯ. ವ್ಯವಸಾಯಕ್ಕೆ ಮೂಲ ಏನಪ್ಪ ಅಂದರೆ ಹಸು. ಅದಕ್ಕೋಸ್ಕರವಾಗಿ ನಾವು ಚಿಕ್ಕದಾಗೊಂದು ಪರಶುರಾಮ ಗೋಶಾಲೆ ಅಂತ ಹೇಳ್ಬಿಟ್ಟು ಉದ್ಘಾಟನೆ ಮಾಡಿದ್ದೀವಿ. ಅದು ನಡೀತಾ ಇದೆ. ಒಂದು 25 ಹಸುಗಳಿದೆ. ಅದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆಗಬೇಕು ಅಂದರೆ ಮುಖ್ಯವಾಗಿ ಎಲ್ಲ ಜನರ ಸಹಕಾರ ನೀಡಬೇಕು. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಧರ್ಮ ಉಳಿಬೇಕು ಅಂದರೆ ಹಸುಗಳಿರಬೇಕು. ಹಸುಗಳಿದ್ರೇನೆ ರೈತರು, ರೈತರಿದ್ರೇನೆ ಜನರು. ಪ್ರತಿಯೊಬ್ಬರು ಮಾನವರು ಉಳಿಬೇಕು ಅಂದರೆ ಆಹಾರ ಸಿಗಬೇಕು. ಆಹಾರ ಸಿಗಬೇಕು ಅಂದರೆ ಹಸುಗಳು. ಅದಕ್ಕೋಸ್ಕರವಾಗಿ ಪರಶುರಾಮ ಗೋಶಾಲೆ ಅಂತ ಹೇಳ್ಬಿಟ್ಟು ಸಂಸ್ಥಾಪನೆ ಮಾಡಿದ್ದೀವಿ, ನಡೀತಾ ಇದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ನೀಡಬೇಕು. ಸರ್ವೇ ಜನ ಸುಖಿನೋ ಭವಂತು. ಇಲ್ಲಿರ್ತಕ್ಕಂಥವರೆಲ್ಲ ಮುಖ್ಯವಾಗಿ ನಮ್ಮ ಗೋಶಾಲೆಯ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಇದ್ದಾರೆ. ಅವರು ಕೂಡ ಸ್ವಲ್ಪ ಏನಾದರೂ ಮಾತಾಡ್ತಾರೆ.